ಶ್ರೀ ರಾಘವೇಂದ್ರಾಯ ನಮಃ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು, ಹಾಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಕೂಡ. ಪ್ರತಿಯೊಬ್ಬ ಮಹಿಳೆಯರಿಗೂ ರಾಯರು ಧೈರ್ಯ, ಸಹನೆ, ನೆಮ್ಮದಿ, ಆರೋಗ್ಯ ಪ್ರತಿಯೊಂದನ್ನು ಕೊಟ್ಟು ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ಶುಭೋದಯ. ಪ್ರತಿನಿತ್ಯ ನಮ್ಮ ಮನೇಲಿ ಯಾವ ರೀತಿ ಪೂಜೆ ಮಾಡ್ತೀನಿ ಹಾಗೆ ಮಾಡುವಾಗ ಇವತ್ತು ಬೆಳಿಗ್ಗೆ ನಾನು ಗೋವಿಂದ ಗೋವಿಂದ ಅಂತ ಹೇಳ್ಕೊಳ್ಬೇಕಾದ್ರೆ ವಿಷ್ಣು ಅವ್ರ ತಲೆ ಮೇಲಿದ್ದಿದ್ದ ಹೂವು ಶಿಫ್ಟ್ ಆಗುತ್ತೆ. ಅದೊಂಥರ ಭಗವಂತನ ಲೀಲೆನ ನಾನು ನೋಡಿದೆ, ಅದು ವಿಡಿಯೋಸ್ ಕೂಡ ಬಂತು. ಹಾಗಾಗಿ ನೀವೆಲ್ಲರೂ ನೋಡಲಿ ಅಂತ ಆ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಹಾಗೆ ವಿಶಸ್ ಕೂಡ ನಾನು ಇವತ್ತು ಶಿವರಾತ್ರಿ ಹಬ್ಬದನ್ನ ವಿಶ್ ಮಾಡಿದ್ದೀನಿ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣ ಮಸ್ತು.
ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಶ್ರೀನಿವಾಸ ವೆಂಕಟೇಶ್ವರ ಸ್ವಾಮಿ ಗೋವಿಂದ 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 ಗೋವಿಂದ.